ಓಂ ಶ್ರೀ ಗುರುಭ್ಯೋ ನಮಃ. ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿ ಪಾತ್ರನಾದ ಕುಮಾರ್ ಅಸ್ಟ್ರಾಲಜರ್ ಮಾತಾಡೋದು. ಹಾಗೂ ವಾಣಿ ಜ್ಯೋತಿಷಾಲಯ ವೀಕ್ಷಿಸುವಂಥ ಎಲ್ಲ ವೀಕ್ಷಕ ಬಂಧುಗಳಿಗೂ ಹಾಗೂ ಮಿತ್ರರಿಗೂ ಸ್ನೇಹಿತರಿಗೆಲ್ಲ ನಾನು ಅನಂತ ಅನಂತ ಕೋಟಿ ಕೋಟಿ ಸಲ್ಲಿಸ್ತಾ ಇದ್ದೇನೆ. ಹಾಗೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಶೇರ್ ಮಾಡಿ ತಮ್ಮಲ್ಲಿ ವಿನಂತಿ ಪೂರ್ವಕವಾಗಿ ಮತ್ತೊಮ್ಮೆ ಕೇಳ್ಕೊತಾ ಇದ್ದೀನಿ. ಬನ್ನಿ ವೀಕ್ಷಕ ಬಂಧುಗಳು, ಇವತ್ತು ನಾನು ನಿಮಗೆ ವಾಣಿ ಜ್ಯೋತಿಷ್ಯಾಲಯದಲ್ಲಿ ಜ್ಯೋತಿಷ್ಯ ಶಾಸ್ತ್ರಕ್ಕೆ ಸಂಬಂಧಪಟ್ಟಂಥ ಅದ್ಭುತವಾದ ಮಾಹಿತಿ ತಿಳಿಸೋ ಪ್ರಯತ್ನ ಮಾಡ್ತಾ ಇದ್ದೀನಿ. ಇಲ್ಲಿವರೆಗೂ ನಾವು ವಾಸ್ತುಶಾಸ್ತ್ರ ಬಗ್ಗೆ ನಿಮಗೆ ಪ್ರಮುಖವಾದ ಮುಖ್ಯ ಅಂಶಗಳನ್ನು ತಿಳಿಸ್ತಾ ಬಂದಿದ್ದೀನಿ. ಹಾಗೂ ನಿಮ್ಗೆ ಏನಾದ್ರು ಮತ್ತು ಈ ವಾಸ್ತುಶಾಸ್ತ್ರವಾಗಿ ಏನಾದ್ರು ಅನುಮಾನ ಇದ್ದರೆ ನನಗೆ ನೀವು ಕಮೆಂಟ್ ಮುಖಾಂತರ ತಿಳಿಸ್ಬೋದು. ನಿಮ್ಮ ಪ್ರಶ್ನೆಯ ಉತ್ತರ ನೀಡೋ ಪ್ರಯತ್ನ ಮಾಡ್ತೇನೆ. ಇವತ್ತಿನ ವಿಷಯ ಏನಪ್ಪ ಅಂತಂದ್ರೆ, ನಾನು ಜ್ಯೋತಿಷ್ಯದೊಳಗೆ ಲಗ್ನಗಳ ಬಗ್ಗೆ ತಿಳಿಸ್ತಾ ಇದ್ದೀನಿ. ಆ ಲಗ್ನ ಯಾವ ಗ್ರಹಕ್ಕಂತ ಶುಭ ಮತ್ತು ಅಶುಭದ ಬಗ್ಗೆ ನಾನು ನಿಮ್ಗೆ ತಿಳಿಸೋ ಪ್ರಯತ್ನ ಮಾಡ್ತಾ ಇದ್ದೀನಿ. ಇವತ್ತಿನ ವಿಷಯ ಏನಪ್ಪ ಅಂತಂದ್ರೆ ಲಗ್ನಗಳು. ಮೊದಲನೇದಾಗಿ ರಾಶಿ ಮಂಡಲದೊಳಗೆ ಪ್ರಥಮವಾದಂಥ ಲಗ್ನ ಯಾವುದು ಅಂತಂದ್ರೆ ಅದು ಮೇಷ ಲಗ್ನ. ಈ ಮೇಷ ಲಗ್ನ ಒಳಗೆ ಅಧಿಪತಿ ಆದಂಥ ಕುಜಗ್ರಹ ಏನಾದರೂ ಇಲ್ಲೇ ಸ್ಥಿತನಾಗಿದ್ದ ಅಂತಂದ್ರೆ ಇವನು ಅಶುಭಕಾರಕನಾದಂಥ ಗ್ರಹ. ಲಗ್ನಾಧಿಪತಿ ಯಾವಾಗಿದ್ರೂ ಒಳ್ಳೆಯವನೇ. ಯಾವುದೇ ಲಗ್ನಗಳಾಗಲಿ ಆ ಲಗ್ನಾಧಿಪತಿ ಕ್ರೂರ ಗ್ರಹಣ ಆಗಲಿ ಅಥವಾ ಷಷ್ಠಾಧಿಪತಿನೇ ಆಗಲಿ ಅಥವಾ ಅವನು ಪಾಪಿ ಗ್ರಹಣೇ ಆಗಲಿ, ಶುಭ ಗ್ರಹಣ ಆಗಲಿ ಪಾಪಿ ಗ್ರಹಣ ಆಗಲಿ, ಯಾವುದೇ ಗ್ರಹವಾದರೂ ಲಗ್ನಾಧಿಪತಿ ಲಗ್ನದಲ್ಲಿರೋದು ತುಂಬ ಒಳ್ಳೆಯದು, ಅದ್ಭುತ. ಆದರೆ ಇದರ ಇನ್ನೊಂದೇನಪ್ಪ ಅಂತಂದ್ರೆ ಈ ಲಗ್ನಕ್ಕೆ ಅಥವಾ ಈ ಲಗ್ನಾಧಿಪತಿಗೆ ಏನಾದರೂ ಶನಿ ಗ್ರಹ ದೃಷ್ಟಿ ಬಂತಂದ್ರೆ ತುಂಬ ತೊಂದರೆ ಆಗ್ತದ. ಅದು ನಾವು ಮನದಟ್ಟು ಮಾಡಿಕೊಳ್ಬೇಕಂತ ವಿಷಯ. ಲಗ್ನಾಧಿಪತಿ ಒಳ್ಳೆಯವನು, ಶುಭ ಗ್ರಹ, ಶುಭವಾಗಿರ್ತಾನೆ. ಬಟ್ ಇವಂಗೆ ಏನಾದರೂ ಅಶುಭ ಗ್ರಹ ಸಂಬಂಧ ಬಂದಿತ್ತಂದ್ರೆ ತುಂಬ ಕಷ್ಟ, ತುಂಬ ಪ್ರಾಬ್ಲಮ್. ಈ ಲಗ್ನಾಧಿಪತಿ ಜೊತೆ ಯಾವತ್ತು ಶುಭ ಗ್ರಹ ಇರುತ್ತಲ್ಲ ಅದು ಅತಿ ಉನ್ನತವಾದಂಥ ಫಲ ನೀಡ್ತದೆ ಮತ್ತು ರಾಜಯೋಗ ಕಾರಣ ಆಗ್ತದ. ಇವನ ಜೊತೆ ಈಗ ಲಗ್ನಾಧಿಪತಿ ಜೊತೆ ಶುಕ್ರ ಗ್ರಹ ಇರಬೇಕು, ಇಲ್ಲ ಗುರುಗ್ರಹ ಇರಬೇಕು, ಇಲ್ಲ ಚಂದ್ರಗ್ರಹ ಇರಬೇಕು. ಈ ಮೂರು ಗ್ರಹದ ಯಾವುದಾದ್ರೂ ಒಂದು ಗ್ರಹ ಇವನ ಜೊತೆ ಇತ್ತಪ್ಪ ಅಂತಂದ್ರೆ ಸಹಗ್ರಹ ದೋಷ ಬರುವುದಿಲ್ಲ. ಈ ಗ್ರಹಗಳಿಗೆ ಯಾವುದೇ ತೊಂದರೆಗಳಿರುವುದಿಲ್ಲ. ಮತ್ತು ಇಲ್ಲಿ ಕುಜ ಏನಕ್ಕನ ಅಂದ್ರೆ ಅಗ್ರೆಸಿವ್, ಇವನು ಕೋಪಿಷ್ಟ ಮುಂಗೋಪಿ. ಈ ಕೋಪಿಷ್ಟ ಮತ್ತು ಮುಂಗೋಪಿ ಆದಂಥ ಈ ಗ್ರಹ ಏನಾದರೂ ಅಕಸ್ಮಾತಾಗಿ ಲಗ್ನದೊಳಗಿತ್ತಪ್ಪ ಅಂತಂದ್ರೆ ಆ ಲಗ್ನ, ಆ ಲಗ್ನಾಧಿಪತಿ ಅಥವಾ ಆ ವ್ಯಕ್ತಿ ಯಾರ ಜಾತಕದಲ್ಲಿ ಲಗ್ನಾಧಿಪತಿ ಕುಜಗ್ರಹಣ ಆಗಿ ಅಲ್ಲೇ ಇರುವನೋ ಎಷ್ಟು ಒಳ್ಳೆಯವನೋ ಅಷ್ಟೇ ಕೆಟ್ಟದ್ದು ಮಾಡ್ತಾನೆ. ಅವನು ಎಷ್ಟು ಒಳ್ಳೆಯ ಮಾಡ್ತಾನೋ ಅಷ್ಟು ಕೆಟ್ಟದ್ದು. ಯಾಕಂದ್ರೆ ಮುಂಗೋಪ ಕೋಪಿಷ್ಟ ಅನ್ನೋದು ಯಾರಿಗೂ ಒಳ್ಳೆಯದಲ್ಲ, ಅದು ಸರ್ವನಾಶ ಮಾಡುವಂಥ ಕೆಲಸ ಮಾಡ್ತಾನೆ. ಯಾವಾಗ ಅವನ ದಶೆ ಬರ್ತಲ್ಲ, ಯಾಕಂದ್ರೆ ಅವನು ಲಗ್ನದೊಳಗಿದ್ದಪ್ಪ ನೇರವಾಗಿ ಸಪ್ತಮ ಸ್ಥಾನಕ್ಕೆ ದೃಷ್ಟಿ ಬರ್ತಾನೆ ಮತ್ತು ಅಷ್ಟಮ ಸ್ಥಾನಕ್ಕೆ ದೃಷ್ಟಿ ಬರ್ತಾನೆ ಮತ್ತು ನಾಲ್ಕನೇ ಮನೆ ದೃಷ್ಟಿ ಬರ್ತಾನೆ. ಚತುರ್ಥ ಸ್ಥಾನಕ್ಕೆ ದೃಷ್ಟಿ ಬೀರುವುದು ಅಷ್ಟು ಒಳ್ಳೆಯದಲ್ಲ. ಯಾಕಂದ್ರೆ ಅಲ್ಲಿ ವಾಹನ, ಭೂಮಿ, ಯೋಗ ಇವೆಲ್ಲ ಇರ್ತಾವೆ. ಕೆಟ್ಟ ಘಟನೆ ನಡೆಯುವಂಥ ಸಮಸ್ಯೆ ಅಥವಾ ಪ್ರಭಾವನ ಬೀರುವಂಥ ಚಾನ್ಸ್ ಇರುತ್ತೆ. ಮತ್ತು ಸಪ್ತಮದೊಳಗೆ ಅವನೇನು ದೃಷ್ಟಿ ಬಿತ್ತಪ್ಪ ಅಂತಂದ್ರೆ ವೈವಾಹಿಕ ಜೀವನದೊಳಗೆ ಕಷ್ಟಪಡುವಂಥ ಸಾಧ್ಯತೆ ತುಂಬ ಜಾಸ್ತಿ ಆಗಿರ್ತದೆ. ಆ ಕಾರಣಕ್ಕೋಸ್ಕರ ಕುಜಗ್ರಹನ ಜೊತೆ ಶುಭ ಗ್ರಹಗಳಿತ್ತಪ್ಪ ಅಂತಂದ್ರೆ ಅವನ ಕೆಟ್ಟ ಪ್ರಭಾವವೆಲ್ಲ ಕಡಿಮೆಯಾಗಿ ಶುಭಪ್ರದನಾಗಿ ಶುಭ ಫಲ ನೀಡುವಂತಹ ಪ್ರಯತ್ನವನ್ನು ಕುಜಗ್ರಹ ಮಾಡ್ತಿರ್ತಾನು. ಆ ಕಾರಣಕ್ಕೋಸ್ಕರ ಲಗ್ನದೊಳಗೆ ಲಗ್ನಾಧಿಪತಿಯಾದಂಥ ಕುಜಗ್ರಹ ಶುಭನಾಗಿದ್ದರೂ ಅವನು ಅಲ್ಲಿ ಇರುವುದು ಅಷ್ಟು ಒಳ್ಳೆಯದಲ್ಲ. ಇದ್ದರೂ ಅಕಸ್ಮಾತಾಗಿ ಅವನಿಗೆ ಶನಿ ದೃಷ್ಟಿ ಇರಬಾರದು. ಅವನಿಗೆ ಗುರು ಮತ್ತು ಶುಕ್ರನ ಅಲ್ಲ ಚಂದ್ರನ, ಅದು ವೃದ್ಧಿ ಚಂದ್ರನಾಗಿರ್ಬೇಕು. ಅವನು ಅಮಾವಾಸ್ಯೆ ಚಂದ್ರ ರುದ್ರಿ ಚಂದ್ರನಾಗಿ ಶುಕ್ಲ ಪಕ್ಷ ಚಂದ್ರನ ಇದ್ದಪ್ಪ ಅಂದ್ರೆ ಇನ್ನೂ ಅದ್ಭುತವಾದ ಫಲಗಳನ್ನು ನೀಡುವಂಥ ಪ್ರಯತ್ನ ಅವನ ದಶೆ ಮಹಾದಶೆ ಒಳಗೆ ಅಂತರ್ದಶೆ ಒಳಗೆ ಕುಜಗ್ರಹ ಒಳ್ಳೆಯ ಫಲ ನೀಡುವಂಥ ಪ್ರಯತ್ನ ಮಾಡ್ತಿರ್ತಾನೆ ಅವನು. ಮತ್ತು ಈ ಇದ ಲಗ್ನದೊಳಗೆ ಶುಕ್ರ ಗ್ರಹ ಅಂತಂದ್ರೆ ಅತಿ ಅದ್ಭುತ ಮತ್ತು ಸುಂದರವಾಗಿರ್ತಾನೆ ವ್ಯಕ್ತಿ. ತನ್ನ ಮನಮೋಹಕ ದೃಷ್ಟಿ, ಅವನ ಕಣ್ಣುಗಳು ಚೆನ್ನಾಗಿರ್ತಾವೆ, ಹುಬ್ಬು ಚೆನ್ನಾಗಿರ್ತದ, ಅವನು ಅತಿ ಸುಂದರನಾಗಿರ್ತಾನೆ. ಇವರಿಂದ ಒಳ್ಳೆಯ ಫಲ ನೀಡ್ತಾರೆ. ಯಾಕಂದರೆ ದ್ವಿತೀಯಾಧಿಪತಿ ಮತ್ತು ಸಪ್ತಮಾಧಿಪತಿ ಆಗಿರೋದ್ರಿಂದ ಈ ಲಗ್ನಕ್ಕೆ ಒಳ್ಳೆಯ ಫಲ ನೀಡ್ತಾನೆ. ಮತ್ತು ಈ ಶುಕ್ರಗ್ರಹ ನಂತರ ಯಾವುದಂದ್ರೆ ಬುಧಗ್ರಹ. ಈ ಬುಧಗ್ರಹನೂ ಇರಬಹುದು, ಯಾಕೆ ಬುಧ ದಿಗ್ಬಲಿ ಆಗ್ತಾನೆ ಲಗ್ನದೊಳಗೆ. ಬುಧಗ್ರಹ ದಿಗ್ಬಲಿ ಆಗುವುದರಿಂದ ಆದವನಿಗೆ ಶತ್ರು ಸ್ಥಾನವಾಗಿದ್ದರೂ ಬುಧಗ್ರಹ ಇಲ್ಲಿ ದಿಗ್ಬಲಿ ಆಗಿರುವುದರಿಂದ ಒಳ್ಳೆಯ ಶುಭ ಫಲ ನೀಡ್ತಾನೆ ಮತ್ತು ಒಳ್ಳೆಯ ಸುಂದರವಾದ ಹೆಂಡತಿ, ಬುದ್ಧಿ ಚಿತ್ರವಾದಂಥ ಹೆಂಡತಿ ನೀಡುವಂಥ ಪ್ರಯತ್ನ ಮಾಡಿ. ಯಾಕಂದ್ರೆ ಸಪ್ತಮ ಸ್ಥಾನಕ್ಕೆ ಅಲ್ಲಿ ಅವನ ದೃಷ್ಟಿ ಬೀಳ್ತಲ್ಲ, ದೃಷ್ಟಿ ಬೀಳೋದ್ರಿಂದ ಬುಧಗ್ರಹ ಈ ಲಗ್ನದಲ್ಲಿರುವುದು ಅತಿ ಅದ್ಭುತವಾದಂಥ ಒಳ್ಳೆಯ ಫಲ ನೀಡ್ತದೆ. ಬುಧಗ್ರಹ ಅಂತ ಏನು ಚಂದ್ರಗ್ರಹ. ಈ ಚಂದ್ರಗ್ರಹ ಈ ಮೇಷ ಲಗ್ನದೊಳಗೆ ಸ್ಥಿತನಾಗಿರುವುದರಿಂದ ಸುಂದರವಾದಂಥ ಮುಖವುಳ್ಳವನಾಗಿರ್ತಾನೆ, ಕಮಲದಂಥ ಮುಖವಾಗಿರ್ತಾನೆ. ಯಾರಿಗೆ ಮೇಷ ಲಗ್ನವಾಗಿ ಮೇಷ ಲಗ್ನದ ಜೊತೆ ಕುಜಗ್ರಹದ ಜೊತೆ ಚಂದ್ರ ಏನಾದರೂ ಸ್ಥಿತನಾಗಿದ್ದ ಅಂತಂದ್ರೆ ಅತಿ ಸುಂದರವಾದ ವ್ಯಕ್ತಿಯಾಗಿರ್ತಾನೆ ಅವನು. ಅತಿ ಸುಂದರವಾದ ವ್ಯಕ್ತಿಯಾಗಿರ್ತಾನೆ, ಒಳ್ಳೆ ದೃಢಕಾಯ ಶರೀರವನ್ನು ಹೊಂದ್ಕೊಂಡಿರ್ತಾನೆ. ಆಮೇಲೆ ಇಲ್ಲಿ ಮೇಷ ಲಗ್ನದೊಳಗೆ ಸೂರ್ಯಗ್ರಹ ಏನ ಸ್ಥಿತವಾದಪ್ಪ ಅತಿ ಅದ್ಭುತವಾದ ಫಲ ನೀಡ್ತಾನೆ. ಯಾಕಂದ್ರೆ ಸೂರ್ಯ ಇಲ್ಲಿ ಉಚ್ಚ ಸ್ಥಾನಕ್ಕೆ ಬರ್ತಾನೆ ಮತ್ತು ಅವನು ಪಂಚಮಾಧಿಪತಿ ಆಗಿರೋದ್ರಿಂದ ಒಳ್ಳೆಯ ಫಲಗಳು ನೀಡೋ ಪ್ರಯತ್ನ ಮಾಡ್ತಾನೆ. ಯಾಕಂದ್ರೆ ಸೂರ್ಯ ರಾಜಗ್ರಹವಾಗಿ ಉಚ್ಚನಾಗಿರುವುದು ತುಂಬ ಒಳ್ಳೆಯದು. ಆದರೆ ಇವನು ಯಾವುದೇ ಕಾರಣಕ್ಕೂ ಶನಿ ದೃಷ್ಟಿ ಅನ್ನೋದು ಬರಬಾರ್ದು. ಯಾಕಂದ್ರೆ ಇವನು ಅರ್ಧ ಶುಭ ಮತ್ತು ಅರ್ಧ ಅಶುಭ ಗ್ರಹವಾಗಿರುವಂಥ ಕ್ರೂರಿ ಗ್ರಹವಾಗಿರೋದ್ರಿಂದ ಈ ಚ ರವಿ ಗ್ರಹಕ್ಕೆ ಯಾವುದೇ ಕಾರಣಕ್ಕೂ ಅಶುಭ ಗ್ರಹ ಸಂಬಂಧ ಬರಬಾರದು. ಎರಡೂ ಗ್ರಹಗಳು ಸೇರೋದು ತುಂಬ ಕಷ್ಟ. ಇಲ್ಲಿ ಸೂರ್ಯ ಮತ್ತು ಕುಜಗ್ರಹ ಎರಡೂ ಗ್ರಹಗಳು ಏನಾದರೂ ಸೇರಿ ಸ್ಥಿತವಾಗಿ ನಿಂತಿದ್ವು ಅಂತಂದ್ರೆ ಸ್ವಲ್ಪ ಅವರ ದಶಾ ಭುಕ್ತೊಳಗೆ ಅಥವಾ ಅವನ ಜೀವನದೊಳಗೆ ಅವನು ಒಂದು ಸ್ವಲ್ಪ ಮುಂಗೋಪಿ ಆಗ್ಬೋದು, ಕೋಪಿಷ್ಠನಾಗ್ಬೋದು ಅಥವಾ ಅಹಂಭಾವದಿಂದನೂ ತುಂಬಿಕೊಂಡಿರ್ತಾನೆ. ಈ ರೀತಿ ಇದ್ದಾಗ ಇವ್ರಿಗೆ ಏನಾದರೂ ಶುಭ ಗ್ರಹ ಸಂಬಂಧ ಬಂತಂದ್ರೆ ಯಾವುದೇ ರೀತಿಯ ತೊಂದರೆ ಇಲ್ಲ, ಒಳ್ಳೆಯ ಶುಭ ಫಲ ಕೊಡ್ತಾರೆ. ನಂತರ ಇನ್ಯಾವುದು ಗ್ರಹ ಅಂತಂದ್ರೆ ಗುರುಗ್ರಹ. ಗುರುಗ್ರಹ ಅತಿ ಅತ್ಯಂತ ಶ್ರೇಷ್ಠವಾದ ಫಲವನ್ನು ನೀಡ್ತಾನೆ ಇದ್ರೊಳಗೆ. ಈ ಮೇಷ ಲಗ್ನಕ್ಕೆ ಏನಾದರೂ ಗುರು ಲಗ್ನವಾಗಿದ್ದಪ್ಪ ಯಾಕಂದ್ರೆ ಒಂದು ಐದು ಒಂಬತ್ತು ಕನೆಕ್ಟ್ ಆಗ್ತಾವಲ್ಲ, ಕನೆಕ್ಟ್ ಆಗುವುದರಿಂದ ಅತಿ ಶ್ರೇಷ್ಠವಾದ ಅದ್ಭುತವಾದ ಫಲವನ್ನು ಗುರು ನೀಡ್ತಾನೆ. ಯಾಕಂದ್ರೆ ಗುರು ದಿಗ್ಬಲಿನ ಆಗ್ತಾನೆ ಇಲ್ಲಿ. ಮತ್ತು ಇವಂಗಿದು ಒಳ್ಳೆಯ ಫ್ರೆಂಡ್, ಒಳ್ಳೆಯ ಮನೆ ಇವನಿಗೆ. ಆದ ಕಾರಣ ಇಲ್ಲಿ ಇವನಿರೋದು ತುಂಬ ಒಳ್ಳೆಯದು. ಗುರುಗ್ರಹ ಆಗ ಅಂತ ಇನ್ನು ಶನಿಗ್ರಹ. ಈ ಶನಿಗ್ರಹ ಏನಾದರೂ ಮೇಷ ಲಗ್ನ ಹೋಗಿತ್ತಪ್ಪ ಅಂದ್ರೆ ಒಂದೇದು ನೀಚ ಆಗ್ತದ. ಮತ್ತು ಆ ವ್ಯಕ್ತಿ ಅಥವಾ ಅದರೊಳಗೆ ಏನಾದರೂ ಅಲ್ಲಿ ಅವನ ಜೊತೆ ಏನಾದರೂ ಶನಿಗ್ರಹನ ಜೊತೆ ಕುಜಗ್ರಹ ಎರಡೂ ಸೇರಿದ್ದಿದ್ದಪ್ಪ ಅಂದ್ರೆ ಎರಡು ಗ್ರಹಗಳು ಹಾಳಾಗಿ ಅವರು ತಮ್ಮ ಜೀವನದಾಗ ಒಳ್ಳೆಯ ನಿರ್ಧಾರವನ್ನು ತಗೊಳ್ಳುವಂಥ ಪ್ರಯತ್ನ ಮಾಡುವುದಿಲ್ಲ. ಮತ್ತು ಅಲ್ಲಿ ಆ ಗ್ರಹ ಇರುವುದರಿಂದ ಏನಾಕೈತೆ ಅಂತಂದ್ರೆ ಸಪ್ತಮ ಸ್ಥಾನದಕ್ಕೆ ಶನಿ ದೃಷ್ಟಿ ಬೀಳೋದಾಗಲಿ, ಇಬ್ಬರು ಸೇರಿ ಇಬ್ಬರು ಸೇರಿ ದೃಷ್ಟಿ ಬೀಳೋದ್ರಿಂದ ಡೈವರ್ಸ್ ಆಗುವಂಥ ಚಾನ್ಸಸ್ಸು, ಮದುವೆ ವಿಳಂಬ ಆಗುವಂಥ ಚಾನ್ಸಸ್ ತುಂಬ ಇರ್ತದೆ. ಅದಕ್ಕೆ ಇಲ್ಲಿ ಈ ಲಗ್ನದೊಳಗೆ ಕುಜ ಆಗಲಿ ಶನಿಗ್ರಹಷ್ಟು ಅದ್ಭುತವಾದ ಫಲ ನೀಡುವುದಿಲ್ಲ.
ಅಕಸ್ಮಾತ್ ಇದ್ರೂ ಅಲ್ಲಿ ಗುರುವಿನ ದೃಷ್ಟಿ ಬೀಳೋದು ತುಂಬ ಅದ್ಭುತ. ಆದರೆ ಗುರುವಿಗೆ ನೇರವಾಗಿ ದೃಷ್ಟಿ ಬೀಳದೆ ಓರೆಯಾಗಿದ್ದು ಐದು ಒಂಬತ್ತರ ದೃಷ್ಟಿ ಬೀಳೋದು ತುಂಬ ಅದ್ಭುತವಾದ ಫಲ ನೀಡ್ತದೆ. ಇನ್ನು ರಾಹು ಕೇತುಗಳು, ರಾಹು ಆಗಲಿ ಕೇತು ಆಗಲಿ ಅಷ್ಟು ಒಳ್ಳೆಯವರಲ್ಲ. ರಾಹು ಯಾವುದೇ ಕಾರಣಕ್ಕೆ ಲಗ್ನಕ್ಕೆ ಒಳ್ಳೆಯವನು ಅಲ್ವೇ ಅಲ್ಲ. ಯಾಕಂದ್ರೆ ರಾಹು ಲಗ್ನವಾಗಿದ್ದಪ್ಪ ಅಂತಂದ್ರೆ ಅವರ ಯೋಚನೆಗಳು, ಥಿಂಕಿಂಗ್ ಸರಿಯಾಗಿರುವುದಿಲ್ಲ. ಆದ ಕಾರಣ ಇಲ್ಲಿ ರಾಹು ಗ್ರಹ ಇರುವುದು ಅಷ್ಟು ಒಳ್ಳೆಯದಿಲ್ಲ. ಹಾಗೂ ಕೇತು ಗ್ರಹ, ಜ್ಞಾನಕಾರಕನಾದಂಥ ಕೇತು ಇಲ್ಲಿ ಇರುವುದು ಒಳ್ಳೆಯದು. ಈ ಇಬ್ಬರು ಒಳ್ಳೆಯದಿಲ್ಲ. ಯಾಕಂದ್ರೆ ರಾಹು ಏನಾದ್ರು ಲಗ್ನ ಕುಂತಪ್ಪ ಅಂದ್ರೆ ಕೇತು ಸಪ್ತಮ ಸ್ಥಾನಕ್ಕೆ ಇರ್ತಾನೆ, ಲಗ್ನ ಕೇತು ಕುಂತಪ್ಪ ಸಪ್ತಮ ಸ್ಥಾನದ ರಾಹು ಇರ್ತಾನೆ. ಇಬ್ಬರು ಈ ಸ್ಥಾನ ಹಾಳು ಮಾಡೋದು ಪ್ರಯತ್ನ ಮಾಡ್ತಾರೆ. ಕೇತು ಒಳ್ಳೆಯವನೇ, ಅವನು ಕೇತುವಿನ ಜೊತೆ ಇರುವಂಥ ಗ್ರಹ ಒಳ್ಳೆಯವ, ಆದ್ರೆ ಕೇತು ಒಳ್ಳೆಯವನಾಗೋಲ್ಲ. ಕೇತು ಏನಾದರೂ ಕೇತು ಗ್ರಹ ಜೊತೆ ಏನಾದ್ರು ಶನಿ ಗ್ರಹ ಅಥವಾ ಅಶುಭ ಗ್ರಹ ಸೇರಿದಂತೂ ತುಂಬ ಕಷ್ಟ ಆಗ್ತದೆ. ಕೇತುವಿಗೆ ಗುರು ದೃಷ್ಟಿ ಬೀಳೋದು ತುಂಬ ಒಳ್ಳೆಯದು. ಯಾಕಂದ್ರೆ ಕೇತು ಗುರುವಿನ ಪಂಗಡ ಸೇರಿರುವಂಥ ಗ್ರಹ. ಯಾಕಂದ್ರೆ ರಾಹು ಯಾವಾಗಿದ್ದು ಶುಕ್ರನ ಪಂಗಡ ಸೇರ್ತಾನೋ, ಕೇತು ಗುರುವಿನ ಪಂಗಡ ಸೇರ್ತಾನಂದ್ರೆ ಗುರುವಿನ ಪಂಗಡ ಸೇರಿದವರು ಕೆಟ್ಟ ಯೋಚನೆ ಇರೋದಿಲ್ಲ. ಅವ್ರು ಕೆಟ್ಟವರಾದರೂ ಸುಮ್ಮನೆ ಇರ್ತಾರೆ, ಬಟ್ ಅವ್ರಿಗೆ ಕೆಟ್ಟ ಯೋಚನೆ ಬರುವುದಿಲ್ಲ. ಆ ಕಾರಣ ಅಲ್ಲಿ ಏನಾಗುವಂಥ ಆ ಕೆಟ್ಟ ವಿಷಯ ಮಾಡ್ದ ಅವನು ಅಲ್ಲಿ ಒಳ್ಳೆಯವನಾಗಿರ್ತಾನೆ. ಆದ ಕಾರಣ ಇಲ್ಲಿ ಈ ಜಾಗದಲ್ಲಿ ಕೇತು ಗ್ರಹ ಇರುವುದು ಒಂದು ಒಳ್ಳೆಯದು. ಹಾಗೂ ಈ ಲಗ್ನದ ಬಗ್ಗೆ ಮತ್ತೇನಾದರೂ ವಿಶೇಷವಾದ ಮಾಹಿತಿ ಬೇಕಂದ್ರೆ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ವಿಡಿಯೋ ಎಲ್ಲರೂ ಸಂಪೂರ್ಣವಾಗಿ ನೋಡಿ, ಆ ವಿಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ. ಹಾಗೂ ಯಾರಿಗೇನಾದರೂ ಜ್ಯೋತಿಷದ ಬಗ್ಗೆ ಇನ್ನಷ್ಟು ಏನೋ ಮಾಹಿತಿ ತಿಳ್ಕೊಬೇಕಂತ ಆಸೆ ಇದ್ದರೆ ನಾನು ಈ ನಂಬರ್ಗೆ ಮೆಸೇಜ್ ಮಾಡ್ಬೋದು ಅಥವಾ ನಾನು ಕಾಂಟ್ಯಾಕ್ಟ್ ಮಾಡ್ಬೋದು. ಸರಳವಾದ ಪ್ರಶ್ನೆ ಇದ್ರೆ ನಾನು ಉತ್ತರ ನೀಡುವಂಥ ಪ್ರಯತ್ನ ಮಾಡ್ತೇನೆ. ಕಮೆಂಟ್ ಬಾಕ್ಸ್ಗೆ ನಿಮ್ಮ ಉತ್ತರ, ನಿಮ್ಮ ಪ್ರಶ್ನೆ ಕಳಿಸ್ಕೊಡಿ, ನಾನು ಅದಕ್ಕೆ ಉತ್ತರ ನೀಡುವಂಥ ಪ್ರಯತ್ನ ಮಾಡ್ತೇನೆ. ಧನ್ಯವಾದಗಳು ಹಾಗೂ ಎಲ್ಲರಿಗೂ ನಮಸ್ಕಾರ.